Shop name address ಹೇಳಿ ಸರ್.
ಮೇಡಮ್, ನಮ್ಮದು ಚನ್ನಪಟ್ಟಣ ಬೊಂಬೆಗಳ ಮಳಿಗೆ ಅಂದ್ಬಿಟ್ಟು ಬೆಂಗಳೂರು ಯೂನಿವರ್ಸಿಟಿ ಕ್ವಾರ್ಟರ್ಸ್ ಇದೆ.
ಓಕೆ.
ಆ ಕ್ವಾರ್ಟರ್ಸ್ ಹತ್ರ ನಮ್ಮ ಅಂಗಡಿ ಇದೆ. ನಿಯರ್ ಬೈ ಎಸ್.ವಿ.ಕೆ. ಕಲ್ಯಾಣ ಮಂಟಪ ಚೌಟ್ರಿ ಪಕ್ಕನೇ ನಮ್ಮ ಅಂಗಡಿ ಇರೋದು.
ಸರ್, ನಿಮ್ಮಲ್ಲಿ ಏನೇನು ಸಿಗುತ್ತೆ ಸರ್?
ಮೇಡಮ್, ನಮ್ಮ ಚನ್ನಪಟ್ಟಣದಲ್ಲಿ ಮರದ ಗೊಂಬೆಗಳು ಎಲ್ಲ ಸಿಗುತ್ತೆ.
ಹಾಂ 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 ಹ್ಞೂ ಹ್ಞೂ
ಚನ್ನಪಟ್ಟಣದ ಮರದ ಗೊಂಬೆಗಳು ಅಂದ್ರೆ ಆಟಿಕೆಗಳು, ಮಕ್ಳುಗಳದ್ದು ಚಿಕ್ಕದು ಆಡಿಸಿ ನೋಡಿ ಬಿಡಿಸಿ ನೋಡಿ ಬೊಂಬೆಯಿಂದ ಹಿಡಿದು ಡ್ಯಾನ್ಸಿಂಗ್ ಡಾಲ್ಗಳು, ಎನಿ ಒನ್ ಚನ್ನಪಟ್ಟಣದ ಐಟಮ್ಸ್ಗಳು ಸಿಗುತ್ತೆ ಮೇಡಮ್.
ಹ್ಞೂ ಓಕೆ.
ಆನೆಗಳು, ಎಲಿಫೆಂಟು, ದಸರಾ ಬೊಂಬೆಗಳು, ದಸರಾ ಪ್ರೊಸೆಸನ್ ಇರ್ಬೋದು, ಎನಿ ಒನ್ ಮೈಸೂರು ಪ್ಯಾಲೇಸ್ ಇರ್ಬೋದು.
ದಸರಾದ ಪ್ರೊಸೆಷನ್ ಇರ್ಬೋದು, ಇದೆಲ್ಲ ಮೈಸೂರು ಪ್ಯಾಲೇಸ್ ಇದೆ, with lighting ಇದೆ.
Mysore palace with lighting, ವಿತ್ ಲೈಟಿಂಗ್ ಇದೆ, ವಿತ್ ಲೈಟಿಂಗು ಇದೆ, ವಿತೌಟ್ ಲೈಟಿಂಗು ಇದೆ.
ಹ್ಞೂ ಓಕೆ.
ಮೈಸೂರು ಪ್ಯಾಲೇಸ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ
ಎನಿ ಒನ್ ಎಲಿಫೆಂಟ್ಸ್ಗಳು ಇರ್ಬೋದು, ಪೇಂಟಿಂಗ್ ಎಲಿಫೆಂಟ್ ಇಂದ ಹಿಡಿದು ಸ್ಮಾಲ್ ಎಲಿಫೆಂಟ್, ಬಿಗ್ ಎಲಿಫೆಂಟ್ಸ್ ಎಲ್ಲ ಸಿಗುತ್ತೆ.
ಹ್ಞೂ
ಈ ಥರ ಹ್ಯಾಂಡ್ ಪೇಂಟಿಂಗ್ ಎಲಿಫೆಂಟ್ ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ.
ಓಕೆ ಓಕೆ. ಹೌದು,
ಆಮೇಲೆ ಈ ಥರನೂ ಎಲಿಫೆಂಟ್ಸ್ಗಳು ಇದೆ ನಮ್ಮ ಹತ್ರ.
ಪ್ಲೈನು.
ಪ್ಲೇನ್ ಅಂದರೆ ದಸರಾದ ಎಲಿಫೆಂಟ್ಸ್ ಇದೆ,
ಹಾಂ ಓಕೆ. ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ
ಸಿಗುತ್ತೆ ಮೇಡಮ್. ನಮ್ಮ ಹತ್ರ 5% ಡಿಸ್ಕೌಂಟ್ಸ್ ಇದೆ.
ಶಾಪಲ್ಲಿ? ದಶಾವತಾರ ಸೆಟ್ಗಳೆಲ್ಲ ಸಿಗುತ್ತಲ್ಲ?
ಹೌದು ಮೇಡಮ್, ನಮ್ಮ ಹತ್ರ ದಸಾವತಾರ ಸೆಟ್ ವುಡನ್ದೆಲ್ಲ ಸಿಗುತ್ತೆ.
ಹಾಂ
3 ಸೈಜ್ ಇದೆ, ಸ್ಮಾಲು, ಮೀಡಿಯಮು, ಬಿಗ್ ಸೈಜ್, 3 size ಇದೆ.
ಓಕೆ ಓಕೆ. ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಈ ಸೈಜ್ ನಮ್ಮಲ್ಲಿ ಯಾವಾಗಲೂ 10% ಡಿಸ್ಕೌಂಟ್ ಇರುತ್ತೆ.
ಹಾಂ
ನಿಮ್ಮ ವಿಡಿಯೋ ಕಡೆಯಿಂದ ಬಂದರೆ 5% ಡಿಸ್ಕೌಂಟ್, ಒಟ್ಟು ಟೋಟಲ್ 15% ಡಿಸ್ಕೌಂಟ್ ಇದೆ ಮೇಡಮ್.
ಓಕೆ, ನಮ್ಮ ಚಾನಲ್ ನೋಡ್ಕೊಂಬರೋಕೆ ಎಕ್ಸ್ಟ್ರಾ 5% ಡಿಸ್ಕೌಂಟ್ ಕೊಡ್ತೀರಾ.
ಡಿಸ್ಕೌಂಟ್ ಇದೆ ಮ್ಯಾಮ್,
ಓಕೆ. ತುಂಬಾ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಸರ್, ಎಲ್ಲ ಕಲೆಕ್ಷನ್ಸ್ ತುಂಬ ಇಟ್ಟಿದ್ದೀರಾ.
ಕಲೆಕ್ಷನ್ ಇದೆ. ಆಮೇಲೆ ಇದೂ ಅಷ್ಟೇ, ಈ ಥರ ಇದು ನಿಮಗೆ ಸೇಮ್ ಕಾನ್ಸೆಪ್ಟ್ ಇದು ಡ್ಯಾನ್ಸಿಂಗ್ ಡಾಲ್.
ಹಾಂ, ಏನದು? Dancing doll.